ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಜವಾಗ್ಲೂ ಈ ವಿಡಿಯೋನ ನೋಡಿದ್ರಂತೂ ನಿಮ್ ಮನ್ಸಿಗೆ ತುಂಬಾ ತುಂಬಾ ನೋವಾಗತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಇಂಥ ದುಷ್ಟರು ಇದಾರ, ಇಂಥ ಒಂದು ಕಟುಕರು ಇದಾರ. ಶತ್ರುಗಳಿಗಾದ್ರೂ ಒಳ್ಳೇದ್ ಬಯಸ್ಬೇಕ್ರಿ. ಅಂಥದ್ರಲ್ಲಿ ಎತ್ತು ತಂದೆ ತಾಯಿದಿರ್ಗೆ ಈ ರೀತಿ ಕಷ್ಟವನ್ನ ಕೊಡಬಾರ್ದು ಯಾರು ಕೂಡ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ, ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ ನನ್ ಮನ್ಸಿಗೆ ತುಂಬಾ ನೋವಾಗಿದೆ, ಅದಕ್ಕೆ ಈ ಮಾತನ್ನ ಹೇಳ್ತಾ ಇದೀನಿ. ಸೊ ಈ ದೃಶ್ಯನ ನೋಡಿದ್ಮೇಲೆ, ಅವರ ಒಂದು ಮಾತುಗಳನ್ನ ಕೇಳಿದ ಮೇಲಂತೂ ಮನುಷ್ಯನ ಜನ್ಮನೇ ಬೇಕಾಗಿಲ್ಲ, ಮನುಷ್ಯನಾಗ ಹುಟ್ಟೋದೇ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ಬಿಟ್ಟಿದೆ. ಸೊ ಒಂದ್ಸತಿ ದಯವಿಟ್ಟು ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನಾನ್ ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿ ಏನು ಎತ್ತ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇವಾಗ ಅವ್ರನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ದಯವಿಟ್ಟು ಮರಿಬೇಡಿ, ದಯವಿಟ್ಟು ಶೇರ್ ಮಾಡಿ.
ಅಣ್ಣ ಬ್ಯಾಗ್ ಶಂಕರ
ನಮಸ್ಕಾರ, ಚೆನ್ನಾಗಿದ್ದೀರಾ?
ಏನ್ ನೋಡಿ ಇಷ್ಟು ಮಾತ್ರ ಇದ್ದೀನಿ.
ಇದು ನೋಡಿ ಮನೆ ಬಂತು, ಮನೆ ಬಂತು.
ನಮ್ದ ಎಲ್ಲ ಹೌದಾ?
ಹ್ಞೂ ಇಲ್ಲೇ ಬಂತಲ್ಲ. ಹಾ, ಯಾವ ಸೊಸೆ?
ಸೊಸೆ ಬಂದ್ರ? ನಮ್ಮ ಸೊಸೆ ಚಂದ್ರಮ್ಮ.
ಏನ್ ಸೊಸೆ ಹೆಸರು? ಹೌದಾ? ನಿನ್ನೆ ಮನೆಯಿಂದ ಯಾರು ಕರ್ಕೊಂಬಂದಿದ್ ನಿಮ್ಮನ್ನ?
ನಮ್ಮನ್ನು ಸ್ಟೇಷನಲ್ಲಿ ಕರ್ಕೊಂಬಂದ್ರು
ಸ್ಟೇಷನ್ ಅಲ್ಲ, ಮನೆಯಿಂದ ಯಾರು ಕರ್ಕೊಂಬಂದ್ರು?
ಇವರೇ.
ಅಲ್ಲವಾ, ಮನೆ ಮನೆ ನಿಮ್ಮ ಮನೆಯಿಂದ, ನಿಮ್ಮ ಮನೆಯಿಂದ.
ನಮ್ಮನೆಯಿಂದ ನಮ್ಮ ಸೊಸೆನೂ ಇನ್ನೊಬ್ಬರು ಆಯಮ್ಮ ಇದ್ದಾರಲ್ಲ, ಆಯಮ್ಮ ಕೆಲಸಕ್ಕೆ ಕಳಿಸ್ತೀವಿ ಬರ್ರಿ ಅಂತ.
ಹಾ, ಏನಂತ ಕರ್ಕೊಂಬಂದ್ರು? ಏನ್ ಕೆಲ್ಸ?
ಏನು ಕೆಲಸ ಅಂತ ಗೊತ್ತಿಲ್ಲ.
ಕರ್ಕೊಂಡೋಗಿ
ಅಲ್ಲಿ ಕುಂಡ್ರಿಸ್ಬಿಟ್ರು.
ಎಲ್ಲಿ?
ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾ ಇದ್ರು, ಕಟ್ಟಿ
ಹಾ, ಹಳೆ ಒಂದ್ ಯಾವ್ದೋ ಬಿಲ್ಡಿಂಗ್ ಕಟ್ಟ ಹತ್ರ ಕೂರ್ಸುದ್ರಾ? ಕೂರ್ಸ್ಬಿಟ್ಟು ಏನಂತ ಹೇಳಿದ್ರು?
ಕೂತ್ಕ, ಇಲ್ಲಿ ಕೂತ್ಕೋ, ನಾವು ಬರ್ತೀವಿ ಕೇಳ್ಕೊಂಡು ಅಂತ ಹೋಗಿ ಕುಂಡ್ರಿಸ್ಬಿಟ್ಟು ಹೋಗ್ಬಿಟ್ರು.
ಹಾ, ಎಷ್ಟೊತ್ತಿಗೆ ಕೂರ್ಸಿದ್ರು?
ಒಂದು ಗಂಟೆ ಕುಂಡ್ರಿಸಿದ್ರು, ಇಷ್ಟೊತ್ತಾದರೂ ಬರಲಿಲ್ಲ, ಆರು ಗಂಟೆ ಆದರೂ ಬರಲಿಲ್ಲ.
ಹಾ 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 ಹಾ
ಆಮೇಲೆ ಆ ಆಟೋದವನು ಕರ್ಕೊಂಡೋಗಿದ್ದವನು ಬಂದ, ಬಾರಾಯ ಕರ್ಕೊಂಡೋಗು ಅಂದೆ.
ಹಾ
ಅವ್ರಿಲ್ಲಮ್ಮ, ಎಲ್ಲೋ ಹೋದ್ರು, ನಾನು ಬರಲ್ಲ ಅಂದ ಅವನು.
ಹಾ ಏನ್ ನಿಮ್ ಸೊಸೆ ಹೆಸರು?
ಚಂದ್ರಮ್ಮ.
ಹಾ ಹಾ, ಇನ್ನೊಬ್ರ ಹೆಸರು?
ಆ ಅಮ್ಮನ ಹೆಸರು ಗೊತ್ತಿಲ್ಲ ನನಗೆ, ಲಕ್ಷ್ಮಮ್ಮನೋ ಏನೋ.
ಮಗ ಎಲ್ಲಿದಾರಮ್ಮ?
ಮಗ ತೀರೋದ್ರು ಹತ್ತು ವರ್ಷ ಆಯಿತು.
ಹಾ, ಇನ್ನೊಬ್ಬ ಎಷ್ಟು ಜನ ಮಕ್ಳು ನಿಮ್ಗೆ?
ಇಬ್ಬರೇ
ಇಬ್ರು ಹೆಣ್ಮಕ್ಳಾ? ಗಂಡ್ ಮಕ್ ಹಾ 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 ಏನ್ ಕೆಲಸ ಮಾಡ್ತಿದ್ರಿ ನೀವು?
ಗಂಡು ಮಕ್ಕಳು. ನಾನು ಮನೆ ಕೆಲಸ ಮಾಡ್ತಾ ಇದ್ದೆ.
ಸ್ವಂತ ಊರು ಅಮ್ಮ?
ಸ್ವಂತ ಊರು ಚಿಕ್ಕನಾಕ್ನಲ್ಲಿ ಇಲ್ಲಿಲ್ಲ.
ಹಾ ಹಾ, ಅಕ್ಕ ತಂಗಿದಿರು ಇದಾರ ನಿಮ್ಗೆ?
ಅಕ್ಕ ತಂಗಿದೀರು ಯಾರು ಇಲ್ಲ, ಎಲ್ಲ ಸತ್ತೋದ್ರು.
ಹಾ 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 ಹೌದಾ?
ನಾನೊಬ್ಬಳೇ ಇರೋದು.
ನಿಮ್ ಸೊಸೆ ಸೊಸೆದಿರ್ ನೋಡಲ್ಲ?
ಏನಂತಾರೆ?
ಅಯ್ಯೋ ನಾವ್ಯಾಕೆ ನೋಡೋಣ ಹೋಗು ಅಂತಾರೆ.
ಹಾ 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 ಬಸ್ ಸ್ಟಾಪ್ ಕರ್ಕೊಬಂದ್ ಏನಂತ ಹೇಳ್ಬಿಟ್ಟು ಹೋದ್ರು ನಿಮ್ಗೆ?
ನಮ್ಗೇನು ಹೇಳಲಿಲ್ಲ, ಇಲ್ಲೇ ಕೂತಿರಜ್ಜಿ ಬರ್ತೀನಿ ಅವ್ರ ಜೊತೆಗೆ ಹೋಗಿ ಅಂತ ಹೋದ್ಲು ಅಷ್ಟೇ.
ಹಾ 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 ಹೋಗ್ಬಿಟ್ಟು ಬರ್ತೀನಿ ಇಲ್ಲೇ ಕೂತಿರು ಅಂತ ಕೂರ್ಸ್ಬಿಟ್ಟು ಹೊರಟೋದ್ರಾ? ಬಟ್ಟೆ ಎಲ್ಲ ತಂದಿದ್ರ ನಿಮ್ ಜೊತೆನೆ?
ಬ್ಯಾಗ್ ಎಲ್ಲಣ್ಣ?
ಹಾ ಹಾ ಬ್ಯಾಗ್ ಇದೆ, ಬ್ಯಾಗ್ ಇದೆ, ಕೊಡ್ತೀನಿ.
ಆ ಬ್ಯಾಗ್ ಒಳಗೈತೆ ಬಟ್ಟೆ ಎಲ್ಲ.
ಹಾ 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 ಆ ಸ್ನೇಹಿತರೆ ನಮಸ್ಕಾರ. ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಾನವೀಯತೆ, ಮನುಷ್ಯತ್ವ, ಸಂಬಂಧಕ್ಕೆ ವ್ಯಾಲ್ಯೂನೇ ಇಲ್ದಂಗೆ ನಮ್ಮ ಸಮಾಜ ಬದಲಾಗೋಗ್ಬಿಟ್ಟಿದೆ. ಬಹಳ ನೋವಾಗತ್ತೆ ನೋಡಿ. ಮನೇಲಿದ್ದಂಥ ಅಜ್ಜಿನ ನಿನಗೆ ಕೆಲಸ ಕೊಡಿಸ್ತೀನಿ ಬಾ ಅಂತೇಳಿ ಆತನ ಅಜ್ಜಿಯ ಬಟ್ಟೆ ಜೊತೆಗೆ ಎಲ್ಲವನ್ನ ತಗೊಂಡು ಒಂದು ಆ, ಅಂದ್ರೆ ಖಾಲಿ ಗ್ರೌಂಡ್ ಹತ್ರ ಕರ್ಕೊಂಡ್ ಬಂದು ಕೂರಿಸ್ಬಿಟ್ಟು ಇಲ್ಲೇ ಕೂತ್ಕೋ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರಂತೆ. ಆ ಪುಣ್ಯಾತ್ಮರು ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ ನನಗಂತೂ. ಕರ್ನಾಟಕದ ಜನ ಬುದ್ಧಿ ಕಲ್ಸ್ಬೇಕಿಂತವ್ರಿಗೆ ಬಹಳ ನೋವಾಗತ್ತೆ. ನೀವು ನಂಬ್ತೀರೋ ಬಿಡ್ತೀರೋ, ಒಂದ್ ಹೆಜ್ಜೆ ಕೂಡ ಅಜ್ಜಿಗೆ ಇಡಕ್ಕಾಗಲ್ಲ. ನನಗೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಫೋನ್ ಬಂತು, ಈ ತರ ಸರ್ ಒಂದ್ ಅಜ್ಜಿನ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ, ದಯವಿಟ್ಟು ಆಶ್ರಮಕ್ಕೆ ಕರ್ಕೊಂಡೋಗಿ ಅಂತ. ಕರ್ಕೊಂಬಂದು ಇರೋವರೆಗೆ ನೋಡ್ಕೊಳ್ಳೋದೇ ನಮ್ಗೇನ್ ಕಷ್ಟ ಅಲ್ಲ. ಇಂಥವ್ರು ಬುದ್ಧಿ ಕಲಿಸದೆ ಹೋದ್ರೆ ನಾವು ನೀವೆಲ್ಲ ಈ ತರದ ಕೆಲಸ ಮಾಡ್ತಾನೆ ಇರ್ಬೇಕಾಗತ್ತೆ ಸಾಯೋವರ್ಗುನು. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
ಹೌದಣ್ಣ, ನೀವು ಹೇಳೋದು ಕರೆಕ್ಟೆ.
ಆ ಏನ್ ಹೇಳ್ದೆ?
ನನ್ನಂಗೆ ಯಾರಿಗೂ ಮಾಡಬೇಡಿ, ಚೆನ್ನಾಗಿ ನೋಡ್ಕೊಳ್ರಿ ಇರೋ ತನಕ.
ಹಾ ಹೌದಮ್ಮ. ಇನ್ ಎಷ್ಟ್ ದಿನ ಇದ್ ಬಿಡ್ತೀರಮ್ಮ ಅಮ್ಮಮ್ಮ ಅಂದ್ರೆ? ಎಷ್ಟ್ ದಿನ ಇದ್ ಬಿಡ್ತೀರಾ?
ಇದ್ದಷ್ಟು ದಿನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಹಾ ಏನ್ ಕೇಳ್ತೀರಾ ಕೇಳಿದ್ರೆ ನೀವು?
ಏನು ಕೆಲಸನೋ ಅಷ್ಟೇ,
ಒಂದ್ ತುತ್ತು ಅನ್ನ ಹಾಕೊಳಕ್ ಬಟ್ಟೆ, ಮನೆ ಕೊಳಕ್ ಒಂದ್ ಮೂಲೆಯಲ್ಲಿ ಎಲ್ಲಾರು ಒಂದ್ ಕಡೆ ಜಾಗ.
ಜಾಗ ಅಷ್ಟೇ
ಹಾ ಇದನ್ನು ಕೊಡಕ್ಕಾಗಲ್ವೇನಮ್ಮ?
ಕೊಡ್ಬೇಕಣ್ಣ. ತಂದೆ ತಾಯಿ ಅಂದಮೇಲೆ ಅವೆಲ್ಲ ಮಾಡಬೇಕು
ಹಾ ಯಾರು ಮಾಡಲ್ವವ?
ಮಾಡಬೇಕು.
ಹಾ ಈಗ ನಿಮ್ ಸೊಸೆಯವ್ರು ಬಂದ್ರೆ ಹೋಗ್ತೀರಾ?
ಹಾಂ,
ಎಲ್ಲಿ ಎಲ್ಲಿ ಮನೆ ಬರೋದು ಎಲ್ಲಿ ನಿಮ್ದು?
ಇಲ್ಲೇ ಫ್ಯಾಕ್ಟ್ರಿ ಎದುರುಗಡೆನೆ.
ಹಾ ಅಮ್ಮ,
ಅಲ್ಲಿ ಹೋಟ್ಲ್ ಐತಲ್ಲ, ಅಲ್ಲಿ ಒಂದು ಗಾಡೀಲಿ ಮಾರ್ತಾರಲ್ಲ,
ಯಾವ ಹೋಟ್ಲಮ್ಮ? ಅದು ಯಾವ ಊರ ಹೆಸರು, ಏರಿಯಾ ಹೆಸರೇನಾರು ಗೊತ್ತಾ?
ಆಗ ಅಲ್ಲೇ ಗಾರ್ಮೆಂಟ್ಸ್ ಎದುರುಗಡೆನೆ.
ಗಾರ್ಮೆಂಟ್ಸ್ ಎದುರುಗಡೆನಾ? ಹಾ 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 ಮೊಮ್ಮಕ್ಳಿದಾರ ನಿಮ್ಗೆ?
ಮೊಮ್ಮಕ್ಳು ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ.
ಏ ಏನ್ ಹೆಸರು ಮೊಮ್ಮಕ್ಳದು?
ಒಬ್ಬಂದು ಕುಮಾರ, ಒಬ್ಬ ಮಂಜ.
ಹಾ ಹಾ ಅವ್ರಿಗೆ ಗೊತ್ತಾ ಹಿಂಗ್ ಕರ್ಕೊಂಬಂದ್ ಬಿಟ್ಟಿರೋದು?
ಇಲ್ಲ, ಅವ್ರಿಗೆ ಗೊತ್ತಿಲ್ಲ.
ಹಾ ಗೊತ್ ಗೊತ್ತಿಲ್ಲ. ಈಗ ಮನೇಲಿ ಹೇಳಿರ್ತಾರೆ ಅಜ್ಜಿ ಎಲ್ಲೋ ಆ, ಎಲ್ಲೋ ಬೆಳಗ್ಗೆನೆ ಕಾಣೆ ಆಗ್ಬಿಟ್ಟೈತೆ, ಎಲ್ಲೋಗೈತೋ ಗೊತ್ತಿಲ್ಲ ರೀ, ಎಲ್ಲೋಯ್ತೋ ಗೊತ್ತಿಲ್ಲ ಅಂದಿರ್ತಾರೆ.
ಸುಳ್ಳಂತ ಹೇಳಿರ್ತಾರೆ.
ಸೀರಿಯಸ್ ಆಗಿ ಹೌದು. ಬೆಳಗ್ಗೆನೆ ತಿಂಡಿ ತಿಂದು ಕಾಫಿ ಕುಡ್ದು ಆಚೆ ಹೋದವ್ರು ಎಲ್ಲೋದ್ರೋ ಗೊತ್ತಿಲ್ಲ ಅಂದ್ಬಿಡ್ತಾರೆ. ಆ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂದಂಗೆ ಆ, ಸಮಾಜದ ಪರಿಸ್ಥಿತಿ ಇದು. ಆಮೇಲೆ ಈಗ ನಾವೇನಾದ್ರೂ ವಿಡಿಯೋ ಹಾಕಿ ನಾಲ್ಕು ಜನ ಅವ್ರ ಮನೆಯವ್ರಿಗೆ ಮಕ್ಕೋಗಿದ್ರೆ ಅವಾಗ ಬರ್ತಾರೆ, ಅಯ್ಯೋ ಗೊತ್ತಿರ್ಲಿಲ್ಲ ಕಳ್ದೋಗ್ಬಿಟ್ಟವ್ರೆ ಅಂತ. ಅಜ್ಜಿ ಎಷ್ಟ್ ಚೆನ್ನಾಗಿ ಹೇಳುತ್ತೆ ಅಂದ್ರೆ, ಬಟ್ಟೆ ಗಂಟು ಸಮೇತ ತಂದು ಅಜ್ಜಿ ಕೊಟ್ಬಿಟ್ಟು ಕೂರ್ಸ್ಬಿಟ್ಟು ಹೋಗೋರ್ರಿ. ನಿಜವಾಗ್ಲೂ ಇಂಥ ಇಂಥ ನತದೃಷ್ಟ ಮಕ್ಕಳಾಗಿರ್ಬೋದು, ಇಂಥ ನತದೃಷ್ಟ ಆ, ಸಂಬಂಧಿಕರುಗಳ ಅವಶ್ಯಕತೆನೇ ಇಲ್ಲ ಈ ಭೂಮಿ ಮೇಲೆ. ನಿಜವಾಗ್ಲೂ ಹೇಳ್ತೀನಿ, ಪ್ರಾಣಿ ಪಕ್ಷಿಗಳೇ ತುಂಬಾ ನೀಟಾಗಿ ಸೊಗಸಾಗಿ ಒಂದು ಭಾವನೆ ಬಂದ್ ಬಂದ್ ಏನೋ ಭಾವನೆಗಳು ತುಂಬಿ ಪ್ರೀತಿಯಿಂದ ಬದುಕ್ತವೆ. ಅಂಥದ್ರಲ್ಲಿ ಮನುಷ್ಯರಾದವ್ರು ನಾವುಗಳು ಆ ನಾಯಿಗಿಂತ ಕಡೆಯಾಗಿ ಬದುಕ್ತಾ ಇದೀವಿ. ಬಹಳ ಬೇಜಾರಾಗತ್ತೆ ಅಲ್ವಾ ಅಜ್ಜಿ?
ಕರೆಕ್ಟ್, ಹೌದು,
ಹಾ ಬಾ, ಕೆಳಿ ಕಿಳಿತೀಯಾ? ಬಾ, ಬತ್ತಾರ ಬಾ, ಎಲ್ಲೂ ಹೋಗಲ್ಲ. ಊರಿಗೆ ಬಂದವ್ರು ನೀರಿಗೆ ಬರ್ಲೇಬೇಕು, ನಿನಗ್ ಬಂದಿದ್ದು ಅವ್ರು ಅನುಭವಿಸ್ಲೇಬೇಕು, ಇವತ್ತಲ್ಲ ನಾಳೆ. ಬಾ.
ಅನುಭವಿಸ್ತಾರೆ ತಗೋಣ, ಅನುಭವಿಸ್ತಾರೆ.
ಹಾ ಬಾ ಬಾ, ಹಿಡ್ಕ ಇಲ್ಲಿ. ನಿಧಾನ ನಿಧಾನ ಕಿಳಿ. ನೋಡಿದ್ರಾ, ಈ ಇಳಿ ವಯಸ್ಸಲ್ಲಿ ಯಾವ ಕೆಲ್ಸ ಕೊಡಿಸ್ತೀರ್ರಿ? ಎಂತ ಕೆಲ್ಸ ಕೊಡಿಸ್ತೀರಾ? ಕೆಲ್ಸ ಕೊಡಿಸ್ತಾರ ಅಜ್ಜಿ ನಿನ್ಗೆ? ಹಾ, ಕೆಲ್ಸ ಕೊಡಿಸ್ತೀನಿ ಅಂತ ಕರ್ಕೊ ಬಂದ್ರಾ? ಏನ್ ಕೆಲ್ಸ ಮಾಡ್ತೀಯಾ?
ಏನು ಕೆಲಸನೂ ಮಾಡೋಲ್ಲ.
ಮತ್ತೆ ಕೆಲ್ಸ ಕೊಡಿಸ್ತೀನಿ ಅಂದ ತಕ್ಷಣ ಬಂದ್ಬಿಟ್ಟಿದ್ಯಾ?
ನೆಡಿ ನೆಡೆಯಲ್ಲಿ ಕೂತಿರುವಂತೆ ಅಂದರು,
ಹಾ,
ಮನೆ ಕಾಯ್ಕೊಂಡು ಕೂತಿರುವಂತೆ ಅಂದರು.
ಮನೆ ಕಾಯ್ಕೊಂಡ್ ಕೂತ್ಕೊಳ್ಳೋ ಕೆಲ್ಸ. ಹೌದು, ಈ ವಯಸ್ಸಲ್ಲಿ ಮನೆ ಕಾಯ್ಕೊಂಡ್ ಕೂತ್ಕೋಬೇಕಾದ್ದೆ. ಬಾ ಬಾ
ಈ ಕೋಲ್ ಕೆಳಗಿಡಂತ
ಬಾ ಬಾ ನೀ ಬಾ.
ಮೆತ್ತಗೆ ಕೆಳಗೆ ಕೂತ್ಕೋತೀನಿ.
ಇವತ್ತಿನ ಪ್ರಪಂಚ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಮನೇಲಿರೋ ನಾಯಿಗಿರೋ ಪ್ರೀತಿ ತಾಯಿಗಿಲ್ದಂಗ ಆಗೋಗ್ಬಿಟ್ಟಿದೆ. ದಯವಿಟ್ಟು ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ, ಇದು ಸತ್ಯ, ಇದು ಸತ್ಯವಾದ ಮಾತು ಹೇಳ್ತಾ ಇದೀನಿ. ಒಂದು ನಾಯಿನ ಪ್ರೀತಿಸೋಷ್ಟು ಕೂಡ ತಾಯಂದ್ರನ್ನ ಪ್ರೀತಿಸೋದು ಕಮ್ಮಿ ಆಗ್ಬಿಟ್ಟೈತೆ. ಅಷ್ಟು ಜನ ಕ್ರೂರತ್ವನ ಮೆರಿತಾ ಇದಾರೆ. ಅದ್ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನ್ಗಂತೂ. ಅಜಯ್, ಆರಾಮಾಗಿ ಹೋಗೋಣ ಬಾ ನಮ್ಮ ಮನೆಗೆ. ತಲೆ ಕೆಡ್ಸ್ಕತ್ತೀಯ, ದೊಡ್ಡ ಮನೆ ನಮ್ದು.
ಇರ್ಲಿ ಬಿಡೋಣ,
ಬಾಮ್ಮ, ಇರ್ಲಿ ಬಿಡೋಣ.
ಚೆನ್ನಾಗಿದ್ರೆ ಸಾಕು.
ಹಾ, ಚೆನ್ನಾಗಿ ಅಂದ್ರೆ ಯಾವ ತರ?
ಇವಾಗ ಎಲ್ಲರೂ ಹೆಂಗಿದ್ದಾರೆ ಹಂಗಿದ್ರೆ ಸಾಕು.
ಎಲ್ಲಾರು ಹೆಂಗಿದ್ರೆ ಹಂಗಿದ್ರೆ ಸಾಕಾ? ಬಾ, ಹಿಂಗ ಹೋಗೋಣ, ಹಿಂಗ್ ತಿರ್ಗು ಬಾ ಇಲ್ಲಿ. ನಮ್ ಬಾಸ ಒಬ್ರು ಅವ್ರೆ, ನೋಡಿಲ್ವಾ ನೀನು?
ಇಲ್ಲ,
ನೋಡಲ್ ಕಾಣ್ತವ್ರೆ. ಬಾ ಇಲ್ಲಿ, ಅಲ್ಲಿ ನೋಡಲ್ಲ, ಅಲ್ಲಿ ಕಾಣ್ತವ್ರಾ? ಯಾರವ್ರು?
ಯಾರೋ ನಿಮ್ಮ ಹೆಂಗಸರೇನೋ.
ಏ ಇಲ್ಲ ಇಲ್ಲ, ಅವರಲ್ಲ, ಅವ್ರು ಬನ್ನಿ ತೋರಿಸ್ತೀನಿ. ಹಾ ಬನ್ನಿ, ನಡಿಯಕ್ಕಾಗುತ್ತಾ? ನಡ್ರಿ ನಡ್ರಿ, ಬನ್ನಿ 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 ಬನ್ನಿ. ಅಜಯ್, ಊಟ ಮಾಡ್ದಾ?
ಮಾಡಿದೆ.
ಹ್ಮ್, ಸೂಪರ್. ಯಾರವರು?
ಯಾರೋ ಸಣ್ಣ ದೇವ್ರೇನೋ, ಸಣ್ಣ
ಇಲ್ಲಿ ಇಲ್ಲಿ ಹಾ, ಶನ್ಮಾತ್ಮ ಅವರಾ? ಕಾಣ್ತಾ ಇದಾರ ನಿಮ್ಗೆ? ಬನ್ನಿ ಹತ್ರ ಬನ್ನಿ ಹಂಗಾರೆ. ಅವರೇ ಕರ ಅವರೇ ಕರ್ಕ ಬಂದಿರೋದು ನಿಮ್ಮನ್ನ. ಹಾ, ಯಾರು ಕರ್ಕ ಬಂದ್ ಹೇಳಿ?
ಸಣ್ಣ ದೇವ್ರು.
ಹಾ, ಶನ್ಮಾದೇವ್ರೇ ಕರ್ಕ ಬಂದಿರೋದು. ಇಲ್ಲಿ ಬನ್ರಿ, ಚೂರ್ ಮುಂದೆ ಬನ್ನಿ.
ಒಂದ್ ಕೈ ಮುಗೀರಿ. ಹಾ ಸಾಕಿಲ್ಲ, ಇಲ್ಲೇ ಇಲ್ಲೇ ನಿಂತ್ಕೊಂಡೆ ಮುಗೀರಿ, ಪರವಾಗಿಲ್ಲ. ಹಾ ಸೂಪರ್. ಹಾ ಬನ್ನಿ. ನಿಮ್ಮ ಮಗನ ಹೆಸರೇನು?
ತೀರೋದ್ರಲ್ಲ ಅವರು.
ಇನ್ನೊಬ್ ಇನ್ನೊಬ್ರು ಇಲ್ವಾ? ಮಕ್ಳಿಲ್ವಾ? ಇನ್ಯಾರು ಮಗ ಇಲ್ವಾ?
ಮಗ ಇದ್ದಾರೆ, ಅವನ ಹೆಸರು ಮಲ್ಲೇಶ್. ಇಲ್ಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾನೆ.
ಯಾಕೆ ಅಳ್ತಿದ್ದೀರಾ? ಯಾಕೆ ಅಳ್ತಿದ್ದೀರಾ ಅಂದೆ.
ಪೇಂಟ್ ಕೆಲಸ.
ಯಾಕೆ ಅಳ್ತಿದ್ದೀರಾ ಅಂದೆ.
ಏನು ಕಳನ ಬಾ, ನನ್ನ ಅದೃಷ್ಟ ಅಂತ.
ಅದೃಷ್ಟ ಅಲ್ಲ ಕಣವ, ನೀನ್ ಅದೃಷ್ಟವಂತಿನೇ, ನಿನ್ಗಾರ ಒಂದ್ ಒಳ್ಳೆ ಜಾಗ ಸಿಕ್ಕೈತೆ. ಇನ್ನ ನಿನ್ನನ್ ಬಿಟ್ಟೋದವ್ರು ಅನುಭವಿಸ್ತಾರಲ್ಲ, ಆ ನರ್ಕನ ಯಾರು ನೋಡಕ್ಕಾಗಲ್ಲ.
ಅನುಭವಿಸ್ಕೊಳ್ಳಿ ಬಿಡೋಣ.
ಹ ಎಷ್ಟ್ ದಿನ ಇರ್ತಾರಣ್ಣ, ಎಷ್ಟ್ ದಿನ ಇರ್ತೀರ? ಈ ನೋಡಿ ಅಮ್ಮಮ್ಮ ಅಂದ್ರೆ ಒಂದ್ ಆರ್ ತಿಂಗ್ಳ, ಒಂದ್ ವರ್ಷನ, ಓಲಿ ಒಂದ್ ಎರಡು ವರ್ಷನ ಏನ್ ಕೇಳ್ತಾರ್ರಿ? ಒಂಚೂರು ತಿನ್ನಕ್ ಅನ್ನ ಎಲ್ಲ ಮನೆ ಕಳಕ್ ಒಂಚೂರು ಜಾಗ. ಯಾಕ್ರಿ ಇಷ್ಟೊಂದು ಕ್ರೂರಿಗಳಾಗ್ತಾ ಇದೀರಾ? ನಿಜವಾಗ್ಲೂ ಹೇಳ್ತೀನಿ, ನೀವು ಎತ್ತು ತಂದೆ ತಾಯಿದಿರ್ನ ಬೀದಿಗೆ ಬಿಸಾಕ್ಬಿಟ್ಟು ಯಾವ್ದೋ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ, ಅಲಂಕಾರ, ತುಪ್ಪದ ಅಭಿಷೇಕ ಎಲ್ಲ ಮಾಡ್ಸಿದ್ರೆ ಭಗವಂತ ನಿಮ್ಗೆ ಖಂಡಿತ ಒಳ್ಳೇದ್ ಮಾಡ್ತಾನೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಒಂದು ಮಾತನ್ನ ಸತ್ಯವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಎತ್ತು ತಂದೆ ತಾಯಿಗೆ ಎಷ್ಟಾಗುತ್ತೋ ಅಷ್ಟು ಮುಷ್ಟಾನನೇ ಇಕ್ಬೇಕು ಅಂತಿಲ್ಲ, ದಿನಕ್ಕೆ ಒನ್ ಟೈಮ್ ಕೊಡಿ ಸಾಕು. ನಿಜವಾಗ್ಲೂ ಆ ಭಗವಂತ ಮೆಚ್ಕೊಂತಾನೆ. ಅಂತದನ್ನ ಬಿಟ್ಬಿಟ್ಟು ಈ ರೀತಿ ಕರ್ಕೊಂಡೋಗಿ.
ಇಲ್ಲ ಗಾರ್ಮೆಂಟ್ಸು ಗಾರ್ಮೆಂಟ್ಸ್
ಹಾ ಗಾರ್ಮೆಂಟ್ಸ್ ಒಳಗೈತೆ, ಬಟ್ಟೆ ಹೊಲಿತಾವ್ರೆಲ್ಲ.
ಅಲ್ಲ, ಈಚೆ ಕಡೆ ರೋಡು.
ಈ ಅದೇ ಪಕ್ಕದಲ್ಲೈತೆ, ಪಕ್ಕದ ರೋಡಲ್ಲಿ.
ಬಾ ತೋರ್ಸು,
ಬಾ ಹೋಗೋಣ ಬಾ, ಗಾರ್ಮೆಂಟ್ಸ್ ಕರ್ಕೊಯ್ತಾ ಇದ್ದೀನಿ.
ಅಲ್ಲಿ ದಾಟ್ಕೊಳ,
ಹಾ
ರೋಡ್ ದಾಟ್ಕೊಳ.
ರೋಡ್ ದಾಟ್ಬಿಡೋಣ, ಇದು ಮೈನ್ ರೋಡು, ಹೈವೇ. ಹ್ಮ್ ಜಾಸ್ತಿ ಬಸ್ಸು ಲಾರಿ ಜಾಸ್ತಿ ಓಡಾಡ್ತಾ ಇಲ್ಲಿ ಅಲ್ವಾ ಅಜಯ್? ಬಾ, ನಿಂಗೆ ತುಂಬಾ ಜನ ಫ್ರೆಂಡ್ಸ್ ಅವ್ರೆ ಗಾರ್ಮೆಂಟ್ಸ್ ಅಲ್ಲಿ, ನೋಡಿಲ್ವಾ?
ಇಲ್ಲ
ನೋಡಲಿ ಕಾಣ್ತಾವ್ರ ನೋಡಲಿ.
ಅಯ್ಯೋ, ಇದ್ರೆ
ಇವರು ಗಾರ್ಮೆಂಟ್ಸ್ ಓನರು, ಗಾರ್ಮೆಂಟ್ಸ್ ಓನರ್ ಅವ್ರ ಮ್ಯಾನೇಜರು. ನಾ ಹಿಡ್ಕತೀನಿ ಬಾ, ಬೇಡವಾ? ನಾ ಹಿಡ್ಕತೀನಿ ಬಾವಾ. ಹಾ ಎತ್ತು ಕಾಲು ಅದು, ಹಾ ಹತ್ತು ಅದು. ಹಾ ಇವ್ರ ಮ್ಯಾನೇಜರು, ಅವ್ರ ಓನರು ಗಾರ್ಮೆಂಟ್ಸ್ಗೆ. ಮಾತಾಡ್ಸಮ್ಮ ಮ್ಯಾನೇಜರು.
ಏನಮ್ಮ ಫ್ಯಾಕ್ಟ್ರಿಗೆ ಬಂದ?
ಇಲ್ಲಮ್ಮ,
ಬಾ.
ಹಾಂ,
ಮನೆಗೆ ಬಂದು ಇಲ್ಲಿ ಬ್ಯಾಂಕ್ ಇತ್ತಲ್ವಾ, ಅವತ್ತು ಬಂದಿದ್ದೆ.
ಮನೆಗ? ಯಾವ ಊರಿಗೆ? ಹಾಂ, ಬ್ಯಾಂಕಿಗೆ ಹೋಗಕ್ಕ? ಯಾವ ಊರು ಬ್ಯಾಂಕು?
ಇದು ಇಲ್ಲಲ್ಲ, ಇವಾಗ ಮೇಲೆ ಕ
ಯಾವ ಊರಾಗದೆ? ಬೇರೆ ತವ ಊರು ಯಾವುದು?
ಇದೇ ಊರೇ.
ಇದೇ ಊರಾ? ಊರ ಹೆಸರು?
ಆ ಹೆಸ್ರೇ ಗೊತ್ತಿಲ್ಲ ನನಗೆ.
ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಆ, ದಯವಿಟ್ಟು ಶೇರ್ ಮಾಡಿ. ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ, ಅವ್ರ ವಾರಸ್ದಾರ್ ಇದ್ರೆ ಬಂದು ಕರ್ಕೊಂಡು ಹೋಗ್ಲಿ. ನನ್ಗಿನ್ನೇನು ಹೇಳಕ್ಕಾಗಲ್ಲ, ನನ್ಗಿನ್ನು ಹೆಚ್ಚಿಗೆ ಬೈಯೋಕ್ಕೂ ಬರಲ್ಲ. ಆ, ದೇವರು ಒಳ್ಳೇದು ಮಾಡಲಿ ಎಲ್ರಿಗೂ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಭಗವಂತ ಶನೇಶ್ವರ ಸ್ವಾಮಿಯವರು ನಿಮ್ಮೆಲ್ಲರನ್ನೂ ಒಳ್ಳೇದು ಮಾಡಲಿ. ಅಜ್ಜಿ ಆರಾಮಾಗಿರು, ನಿಮ್ಮ ಮನೆಯವ್ರು ಬರಲಿ, ಕಳ್ಸ್ಕೊಡ್ತೀನಿ, ಸರಿನಾ?
ಓ, ಹ್ಞೂ,
ಏನಂತೀಯ ಹೇಳು, ಬಂದು ಕರ್ಕೊಂಡೋಗ್ರಲ್ಲ ಅಂತ ಹೇಳು, ಬಂದು ಕರ್ಕೊಂಡೋಗಿ ಏನು.
ಆಯಿತು. ಹಲೋ ಚಂದ್ರಮ್ಮ, ಬಾ ಕರ್ಕೊಂಡೋಗು.
ಹಾ ಹಾ
ಜೋರಾಗಿ ಹೇಳು.
ಚಂದ್ರ ಬಾ ಕರ್ಕೊಂಡೋಗು.
ಹೇಳು, ಆಶ್ರಮದಲ್ಲಿದ್ದೀನಿ ನಾನು, ಬಂದು ಕರ್ಕೊಂಡೋಗಿ ಏನು.
ಆಶ್ರಮದಾಗಿದ್ದೀನಿ, ಬಂದು ಕರ್ಕೊಂಡು ಹೋಗುವಂತೆ ಜೋರಾಗಿ ಹೇಳು.
ಇಲ್ಲ ಆಶ್ರಮದಲ್ಲಿದ್ದೀನಿ, ಬಂದು ಕರ್ಕೊಂಡೋಗು.
ಹ್ಮ್
ಏನಂದ್ರ ಬರ್ತೀನಿ ಅಂದ್ರ ಬರ್ಬೋದು.
ಬರ್ತೀನಿ ಅಂತವ್ರೆ, ಬರ್ಬೋದು ಬರ್ಬೋದು. ಹಾ, ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರಜ್ಜಿ, ಬರ್ತಾರೆ. ಹಾ, ಸರಿನಾ?
ಹ್ಞೂ.
ಹಾ, ಆಯ್ತು.